ಇದೆ. ಹಾಗಾದ್ರೆ ಏನಾಗಿ ಡೆತ್ ಆಗ್ತಾ ಇದೆ?
ಯಾರೋ ಗುದ್ದಿಸ್ಕೊಂಡು ಹೋಗ್ತಾರೆ.
ಯಾರೋ ಗುದ್ದಿಸ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಅಲ್ಲೇ ಆನ್ the spot ರೋಡಲ್ಲೇ ಡೆತ್ ಆಯ್ತಾ? ಓಕೆ ಸ್ವಾತಿ, ಎಷ್ಟು ವಯಸ್ಸಿರ್ಬೋದು ಆಗ ನಿನಗೆ? ವಯಸ್ಸೆಷ್ಟು?
12.
ಓ, 12 ವಯಸ್ಸಿಗೆ ಡೆತ್ ಆಗ್ತಾ ಇದೆಯಾ ನಿನಗೆ, ಚಿಕ್ಕ ವಯಸ್ಸಿಗೆ? ಓಕೆ ಸರಿ, ನಿನ್ನ ಡೆತ್ ಆದ್ಮೇಲೆ ನೀನೆಲ್ಲಿದೀಯಾ?
ಅಲ್ಲೇ ಇದ್ದೀನಿ.
ಅಲ್ಲೇ ಇದೆಯಾ? ನೋವಾಗ್ತಾ ಇದೆಯಾ ನಿನಗೆ? ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ ಸ್ವಾತಿ? ನೀನು 12 ವರ್ಷದವಳು, ಚಿಕ್ಕವಳು ಇನ್ನೂ. ರೋಡಲ್ಲಿ ಯಾಕೆ ರೋಡಲ್ಲಿ ಹೋಗಿದ್ದೆ ನೀನು?
ಅಂಗಡಿಗೆ ಹೋಗ್ಬೇಕು.
ಹ್ಮ್.
ಅಂಗಡಿಗೆ ಹೋಗ್ಬೇಕು.
ಓ, ಅಂಗಡಿಗೆ ಹೋಗಿದ್ಯಾ? ಅಂಗಡಿಗೆ ಹೋಗಿರೋವಾಗ ರೋಡಲ್ಲಿ ಆಕ್ಸಿಡೆಂಟ್ ಆಗಿದೆ, ಗಾಡಿ ಗುದ್ಕೊಂಡು ಹೋಗ್ಬಿಟ್ಟಿದೆ. ಓಕೆ, ಅಪ್ಪ ಅಮ್ಮ ಬಂದ್ರ ನೋಡು ಸ್ವಾತಿ. ಅಪ್ಪ ಅಮ್ಮ ಬಂದ್ರ? ನೀನ್ ಎಲ್ಲಿ ನಿಂತ್ಕೊಂಡಿದೀಯ ಅಮ್ಮ ಸ್ವಾತಿ? ನೀನ್ 12 ವರ್ಷದವಳು, ಇನ್ನೂ ಚಿಕ್ಕವಳಲ್ವಾ? ನೀನ್ ಎಲ್ಲಿ ನಿಂತ್ಕೊಂಡಿದೀಯ ನೀನು? ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿದೀಯಾ? ಓಕೆ, ಅಪ್ಪ ಅಮ್ಮ ಬಂದ್ಮೇಲೆ ಏನ್ ಮಾಡ್ತಾ ಇದೀಯಾ?
ಅಳ್ತಿದ್ದಾರೆ.
ಅಲ್ಲೇ ನಿಂತ್ಕೊಂಡಿದೀಯಾ? ಸರಿ, ಅಪ್ಪ ಅಮ್ಮ ಏನ್ ಮಾಡ್ತಾ ಇದ್ದಾರೆ?
ಅಳ್ತಿದ್ದಾರೆ.
ಅಳ್ತಿದ್ದಾರೆ. ಅದು ಕಾಣಿಸ್ತಾ ಇದೆಯಾ ಸ್ವಾತಿ ನಿನಗೆ? ಓಕೆ, ನಿನ್ನ ಶರೀರ ಕಾಣಿಸ್ತಾ ಇದೆಯಾ, ನಿನ್ನ ದೇಹ? ಓಕೆ, ಅಪ್ಪ ಅಮ್ಮನ್ನ ಸಮಾಧಾನ ಮಾಡೋದಕ್ಕೆ ಏನಾದ್ರೂ ಇದು ಮಾಡ್ತಾ ಇದೀಯಾ ನೀನು? ಅಪ್ಪ ಅಮ್ಮಂಗೆ ಏನಾದ್ರೂ ಮಾತಾಡ್ತಾ ಇದೀಯಾ ಆ ಸಮಯದಲ್ಲಿ? ಏನಂತ ಇದೀಯಾ ಅಪ್ಪ ಅಮ್ಮನ್ಗೆ?
ನಾನಿಲ್ಲೇ ಇದ್ದೀನಿ ಅಂತ ಹೇಳ್ತೀನಿ.
ನಾನಿಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದೀಯಾ? ಹ್ಮ್ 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 ಅಪ್ಪ ಅಮ್ಮ ಕೇಳಿಸ್ತಾ ಇದೆಯಾ ಅದು ನಿನ್ ಮಾತು? ಕೇಳಿಸ್ತಾ ಇಲ್ವಾ? ಸರಿ, ಆಮೇಲೆ ಏನಾಯ್ತು ನೋಡಮ್ಮ ಸ್ವಾತಿ? ನಿನ್ಗ್ ನೋವಾಗ್ತಾ ಇದೆಯಾ? ನೀನ್ ಅಳ್ತಾ ಇದೀಯಾ ಪುಟ್ಟ ನೀನು? ಅಳ್ಬಾರ್ದು ಕಣಮ್ಮ. ನಿನಗ್ ಡೆತ್ ಆದ್ರೂ ಕೂಡ ನೀನ್ ಇದೀಯಾ ಅಲ್ವಾ? ಒಂದ್ ಕಡೆ ನಿಂತ್ಕೊಂಡಿದ್ಯಾ ಅಲ್ವಾ? ಹ್ಞೂ, ಮತ್ತೆ ಅಳ್ಬಾರ್ದು. ನೋಡಮ್ಮ, ನಿಮ್ಮ ಅಪ್ಪ ಅಮ್ಮ ಅಳ್ತಾ ಇದಾರಲ್ವಾ? ನಿನ್ಗೆ ಅಳು ಬಂದ್ರೆ ಅಪ್ಪ ಅಮ್ಮನ್ಗೂ ಅಳು ಬರುತ್ತಲ್ವಾ? ಅದಕ್ಕೆ ಅಳ್ಬಾರ್ದು. ಓಕೆ ಸರಿ, ಇನ್ನು ಮುಂದೆ ಹೋಗ್ ನೋಡಮ್ಮ. ಇನ್ನು ಸ್ವಲ್ಪ ಮುಂದೆ ಹೋಗಿ ನಿನ್ನ ಅಂತ್ಯ ಸಂಸ್ಕಾರ ಯಾವ ರೀತಿ ಮಾಡ್ತಾ ಇದ್ದಾರೆ ಅಪ್ಪ ಅಮ್ಮ?
ಸುಡ್ತಾ ಇದ್ದಾರೆ. ಓಕೆ, ನೀನು 12 ವರ್ಷದವಳಿದೀಯಾ. ನಿನ್ನ ದೇಹವನ್ನ ಸುಡ್ತಾ ಇರ್ಬೇಕಾದ್ರೆ ನೀನ್ ಎಲ್ಲಿ ನಿಂತ್ಕೊಂಡಿದೀಯ ಪುಟ್ಟ?
ಅಲ್ಲೇ
ಅಲ್ಲೇ ಇದೀಯಾ? ಯಾರ ಹತ್ರ ನಿಂತ್ಕೊಂಡಿದೀಯಾ ಅಮ್ಮ ನೀನು? ಅಮ್ಮನ ಹತ್ರ ನಿಂತ್ಕೊಂಡಿದೀಯಾ? ಅಮ್ಮನ ಕೈ ಹಿಡ್ಕೊಂಡಿದ್ಯಾ ಅಮ್ಮ? ಓಕೆ, ಅಮ್ಮನ ಕೈ ಹಿಡ್ಕೊಂಡು ನಿಂತ್ಕೊಂಡಿದೀಯಾ. ಓಕೆ ಪುಟ್ಟ. ಇವಾಗ ನಿನ್ನ ಅಂತ್ಯ ಸಂಸ್ಕಾರ ಆಯ್ತು. ಓಕೆ, ಅಂತ್ಯ ಸಂಸ್ಕಾರ ಆದ್ಮೇಲೆ ಎಲ್ಲಿದೀಯಾ?
ಇದ್ದೇನೆ.
ಓಕೆ ಸರಿ, ಅಂತ್ಯ ಸಂಸ್ಕಾರ ಆದ್ಮೇಲೆ ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಇದ್ದಾರಲ್ವಾ? ಹ್ಞೂ, ಮನೆಗೆ ಹೋಗ್ತಾ ಇರ್ಬೇಕಂದ್ರೆ ಆವಾಗ ಎಲ್ಲಿದೀಯಾ ಅಮ್ಮ ನೀನು?
ಅಲ್ಲೇ ಇದ್ದೀನಿ, ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ.
ಓ, ಅಲ್ಲೇ ಇದೆಯಾ? ಅವ್ರು ಬಿಟ್ಟು ಹೋಗ್ತಾ ಇದಾರೆ ನಿನ್ನ? ಓಕೆ. ಹೋಗ ಆದ್ಮೇಲೆ ನೋಡು ಪುಟ, ಅದ್ರಗಿಂತ ಮುಂಚೆ ನೋಡು, ಅವಾಗ ಏನಾಗ್ತಾ ಇದೆ? ನೀನ್ ಅಲ್ಲೇ ಕುತ್ಕೊಂಡಿದ್ಯಾ ಅಥವಾ ಯಾರಾದ್ರೂ ಬರ್ತಾ ಇದಾರಾ? ಯಾರಾದ್ರೂ ಬಂದ್ರ ನಿನ್ ಹತ್ರ?
ಯಾರೋ ಬರ್ತಾರೆ, ಕರ್ಕೊಂಡು ಹೋಗೋದು.
ಯಾರೋ ಬರ್ತಾ ಇದ್ದಾರಾ? ಯಾರ್ ಬರ್ತಾ ಇದಾರೆ?
ಯಾರೋ ಇಬ್ರು ಬರ್ತಾ ಇದ್ದಾರೆ.
ಯಾರೋ ಇಬ್ರು ಬರ್ತಾ ಇದಾರೆ. ನಿಂಗೇನು ಅವ್ರನ್ನ ನೋಡಿ ಭಯ ಅನ್ನಿಸ್ತಾ ಇದೆಯಾ ಹೇಗೆ?
ಅವಳು ಬರ್ತಾ ಇದೆ, ನಾನು ಬರಲ್ಲ.
ಓ, ಅಳು ಬರ್ತಾ ಇದೆ, ನಾನು ಬರಲ್ಲ ಅಂತ ಹೇಳ್ತಾ ಇದೀಯಾ ಅವ್ರ ಜೊತೆ. ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ನಿನ್ನ?
ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮೇಲ್ ಕರ್ಕೊಂಡು ಹೋಗ್ತಾ ಇದಾರಾ ಪುಟ್ಟ ನಿನ್ನ? ಓಕೆ ಓಕೆ, ಅಳ್ಬಾರ್ದು ಕಣಮ್ಮ, ನೀನ್ ಚಿಕ್ಕವಳಲ್ವಾ? ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಹೋಗ್ತಾ ಇರ್ಬೇಕು. ಓಕೆ, ಹೋಗು ಪುಟ್ಟ, ಅವ್ರ ಜೊತೆ ಹೋಗಮ್ಮ. ಹೋಗ್ತಾ ಇದೀಯಾ? Okay, very good. ನೀನ್ ತುಂಬಾ ಒಳ್ಳೆ ಹುಡುಗಿ ನೀನು. ನೋಡು, ಹೋಗ್ತಾ ಇದೀಯಾ ನೋಡಮ್ಮ. ಹಂಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ಅವ್ರು ನಿನ್ನ? ಮೇಲೆ ಇನ್ನೂ ಹೋಗ್ತಾನೇ ಇದೀಯಾ? ಅವ್ರೇನ್ ಕೈ ಹಿಡ್ದಿದಾರ ನಿಂದು? ನಿನ್ನ ಕೈ ಹಿಡ್ದಿದ್ದಾರೆ. ಓಕೆ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದಾರೆ. ಅವ್ರು ಒಳ್ಳೆಯವರಾ? ಓಕೆ, ಅವ್ರು ಎಲ್ಲಿ ಕರ್ಕೊಂಡು ಹೋದ್ರಮ್ಮ ನಿನ್ನ? ಆಮೇಲೆ ನೋಡು, ಇನ್ನೂ ಮುಂದೆ ಹೋಗ್ ನೋಡು, ಸಮಯ.
ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನೂ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ.
ಸರಿ, ಮೇಲ್ ಹೋದ್ಮೇಲೆ ಎಲ್ಲಿ ಹೋದಮ್ಮ ನೀನು?
ಮೇಲೆ ಹೋದೆ.
ಮೇಲ್ ಹೋದೆ, ಓಕೆ. ಮೇಲೆ ಎಲ್ಲಿ ಕರ್ಕೊಂಡು ಹೋದ್ರು?
ಏನೋ ಒಂದು ಜಾಗ ಕರ್ಕೊಂಡು ಹೋಗ್ತಿದ್ದಾರೆ.
ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಆ ಜಾಗ ಹೆಂಗಿದೆ ಅಮ್ಮ? ನೋಡು, ಆ ಜಾಗ ಎಲ್ಲ ಹೆಂಗಿದೆ ಹೇಳು. ಅಲ್ಲಿ ಏನೇನಿದೆ ಆ ಜಾಗದಲ್ಲಿ?
ಚೆನ್ನಾಗಿದೆ.
ಜಾಗ ಚೆನ್ನಾಗಿದ್ಯಾ? ಓಕೆ, ಅಲ್ಲಿ ಯಾರ್ಯಾರು ಇದ್ದಾರೆ?
ಚೆನ್ನಾಗಿದೆ.
ಓಕೆ ಓಕೆ, ಸರಿ.
ಎಲ್ಲರೂ ಇದ್ದಾರೆ.
ಅಲ್ಲಿ ಎಲ್ರು ಇದ್ದಾರಾ? ಅಲ್ಲಿ ನಿನ್ನ ವಯಸ್ಸಿನ ಫ್ರೆಂಡ್ಸ್ ಇದಾರಾ ಅಲ್ಲಿ?
ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ಏನ್ ಮಾಡ್ತಾ ಇದ್ದಾರೆ?
ಆಟ ಆಡ್ತಿದ್ದಾರೆ ಮಕ್ಕಳೆಲ್ಲ.
ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರಾ? ನಿನ್ ವಯಸ್ಸಿನವರೆಲ್ಲ? ನಿನ್ಕಿಂತ ಚಿಕ್ಕವರು, ನಿನ್ಕಿಂತ ದೊಡ್ಡವರು ಎಲ್ಲ ಮಕ್ಕಳಿದಾರಮ್ಮ ಅಲ್ಲಿ?
ಇದ್ದಾರೆ.
ಎಲ್ಲಾರು ಇದ್ದಾರೆ. ಆಮೇಲೆ ನೋಡೋದಕ್ಕೆ ಜಾಗ ಯಾವ ರೀತಿ ಇದೆ ನೀನು ಹೋಗಿರೋ ಜಾಗ?
ದೊಡ್ಡದಾಗಿದೆ.
ದೊಡ್ಡದಾಗಿದೆ. ಓಕೆ, ನಿಮ್ಮನ್ನೆಲ್ಲ ಯಾರು ನೋಡ್ಕೋತಾರೆ ಅಲ್ಲಿ?
ಯಾರು ನೋಡ್ಕೊಳ್ಳೋದು ತುಂಬಾ ಜನ ಇದ್ದಾರೆ.
ನೋಡ್ಕೊಳಕ್ ತುಂಬಾ ಜನ ಇದ್ದಾರಾ? ಹೇಳ್ಪುಟ್ಟ, ಇವಾಗ ನಿನಗೆ ಅಳ್ತಾ ಇದೆಯಾ? ನಿನ್ನ ಸಮಾಧಾನ ಮಾಡೋದಕ್ಕೆ ಯಾರಾದ್ರೂ ಬಂದ್ರ ಅಲ್ಲಿ? ಯಾರು ಬಂದ್ರು? ಏನಂತ ಇದ್ದಾರೆ ಅವ್ರು ನಿನಗೆ? ಏನ್ ಹೇಳ್ತಾ ಇದ್ದಾರೆ?
ಅಳ್ಬೇಡ, ಸುಮ್ಮನೆ ಇರು ಅಂತ ಹೇಳ್ತಿದ್ದಾರೆ.
ಓಕೆ, ಅಳ್ಬೇಡ
ಇದ್ ಚೆನ್ನಾಗಿ ನೋಡ್ಕೊಳ್ತೇವೆ ಅಂತ.
ಓಕೆ, ಅಳ್ಬೇಡ, ಸುಮ್ಮನೆ ಇರು, ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಪುಟ್ಟ. ಸರಿ, ನಿನ್ಗೆ ಏನಾದ್ರೂ ತಿನ್ನೋದಕ್ಕೆ ಕುಡಿಯೋದಕ್ಕೆ ಏನಾದ್ರೂ ಕೊಟ್ರ ಅವರು? ಏನ್ ಕುಡಿಯಕ್ ನೀರ್ ಕೊಟ್ರಾ?
ಕುಡಿಯೋಕೆ ನೀರು ಕೊಟ್ಟರು.
ಮತ್ತೆ ತಿನ್ನೋದಕ್ಕೆ
ಊಟ ಕೊಡ್ತಾ ಇಲ್ಲ.
ಊಟ ಕೊಡ್ತಾ ಇದ್ದಾರೆ. ಓಕೆ, ಸರಿ ಅಮ್ಮ. ನಿನಗೆ ಅಮ್ಮನ ಆಮೇಲೆ ಅಪ್ಪಂದ ನೆನ್ಪು ಆಗ್ತಾ ಇದೆಯಾ ಅಮ್ಮ? ಆಗ್ತಾ ಇದೆಯಾ? ನಿನಗೆ ಅಪ್ಪ ಅಮ್ಮ ಕಾಣಿಸ್ತಾರ ಮೇಲಿಂದಾನೇ ಕೆಳಗೆ? ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಕಾಣಿಸ್ತಾರಮ್ಮ ನಿನಗೆ? ಕಾಣಿಸ್ತಾರ? ಅಲ್ಲಿಂದಾನೇ ನೋಡ್ತೀಯ ನೀನು ಅವ್ರನ್ನ?
ನೋಡ್ತಿದ್ದೆ.
ನೋಡ್ತೀಯಾ? ಓಕೆ, ಅವ್ರೇನ್ ಮಾಡ್ತಾ ಇದ್ದಾರೆ ಇವಾಗ ಅಪ್ಪ ಅಮ್ಮ?
ಹೊರಟಿದ್ದಾರೆ.
ಅಳ್ತಿದ್ದಾರೆ. ಓಕೆ, ಅವ್ರು ಅಳೋದ್ ಕಾಣಿಸ್ತಾ ಇದೆ ನಿನಗೆ. ಓಕೆ, ಅವ್ರು ಅಳ್ತಾ ಇರೋದ್ ನೋಡಿ ನಿನಗೇನ್ ಅನ್ನಿಸ್ತಾ ಇದೆ ಪುಟ?
ಅವರು ಹೋಗ್ಬೇಕು ಅಂತ ಅನಿಸ್ತೆ.
ಹೋಗ್ಬೇಕು ಅನ್ನಿಸ್ತಾ ಇದೆ. ಎಲ್ಲಿ ಹೋಗ್ಬೇಕು ಅನ್ನಿಸ್ತಾ ಇದೆ?
ಅಮ್ಮನ ಅಪ್ಪನ ಹತ್ರ ಹೋಗ್ಬೇಕು.
ನಿಮ್ಮ ಅಮ್ಮ ಆಮೇಲೆ ನಿಮ್ಮ ಅಪ್ಪನ ಹತ್ರ ಹೋಗ್ಬೇಕು ಅನ್ನಿಸ್ತಾ ಇದೆ. ಓಕೆ, ನೋಡು. ಹ್ಮ್ ಹ್ಮ್ ಸರಿ. ಅವ್ರು ಅಳ್ದೇ ಇದ್ರೆ ನೀನ್ ಅಲ್ಲಿ ಇರ್ತೀಯಾ ಆಮೇಲೆ?
ಅವ್ರ ಅಪ್ಪ ಅಮ್ಮ ಅಳದೇ ಇದ್ರೆ, ಚೆನ್ನಾಗಿದ್ರೆ, ನೀನ್ ಮೇಲಿರೋದಕ್ಕೆ ಇಷ್ಟನಾ ನಿನಗೆ? ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಊಟ ಕೊಡ್ತಾರೆ, ನೀರ್ ಕೊಡ್ತಾರೆ, ಆಟ ಆಡ್ತಾ ಇದ್ದಾರೆ, ನಿನ್ ಖುಷಿ ಆಗ್ತಾ ಇದೆಯಾ ಅಲ್ಲಿ? ಫ್ರೆಂಡ್ಸ್ ಸಿಕ್ಕಿದ್ರ ಅಮ್ಮ ನಿನಗೆ ಯಾರಾದ್ರೂ? ನಿನ್ನ ವಯಸ್ಸಿನ ಫ್ರೆಂಡ್ಸ್ ಯಾರಾದ್ರೂ ಸಿಕ್ಕಿದ್ರ ಅಲ್ಲಿ?
ಇದ್ದಾರೆ.
ಇದ್ದಾರೆ. ಓಕೆ, ಆ ಫ್ರೆಂಡ್ಸ್ ಜೊತೆ ಆಟ ಆಡ್ಬೇಕು. ಹೆಂಗೆ ನಿನ್ ಮನೇಲಿ ಅಪ್ಪ ಅಮ್ಮನ ಮನೇಲಿ ಬಿಟ್ಟು ಸ್ಕೂಲ್ಗೆ ಹೋಗ್ತೀಯ ಅಲ್ವಾ? ಹಂಗೇನೆ ಇವಾಗ ಸ್ಕೂಲ್ಗೆ ಹೋಗಿದ್ದೀನಿ ಅಂತ ಅನ್ಕೋಬೇಕು ಅಲ್ವಾ? ಅಲ್ಲೆಲ್ಲ ಟೀಚರ್ ಇದ್ದಾರೆ, ಒಳ್ಳೊಳ್ಳೆ ಟೀಚರು. ನಿನ್ಗೆ ಎಲ್ಲ ನೋಡ್ಕೋತಾರೆ, ನೀರ್ ಕೊಡ್ತಾರೆ, ಊಟಕ್ಕೆ ಕೊಡ್ತಾರೆ. ಜಾಗನೂ ಚೆನ್ನಾಗಿದೆ ಅಲ್ವಾ? ಸರಿ, ಇವಾಗ ನಿನ್ಗೆ ಖುಷಿ ಆಗ್ತಾ ಇದೆಯಾ ಆ ಜಾಗದಲ್ಲಿ? ಸ್ವಲ್ಪ ಮುಂದೆ ಹೋಗಮ್ಮ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡು. ಒಂದು ವರ್ಷ, ಒಂದು 6 ತಿಂಗಳು ಮುಂದೆ ಹೋಗಿ ನೋಡಮ್ಮ, ನೀನ್ ಎಲ್ಲಿದೀಯಾ? 6 ಮಂತ್ ಮುಂದೆ ಹೋಗಿ ನೋಡು.
ಅಲ್ಲೇ ಇದ್ದೀನಿ.
ನೀನ್ ಅಲ್ಲೇ ಇದೆಯಾ 6 ಮಂತ್ ಆದ್ಮೇಲೆ? ಓಕೆ, 6 ಮಂತ್ ಆದ್ಮೇಲೆ ಏನ್ ಚೇಂಜಸ್ ಆಗಿದೆ? ನೀನ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಫ್ರೆಂಡ್ಸ್ ಸಿಕ್ಕಿದಾರಾ ನಿನಗೆ 6 ಮಂತ್ ಆದ್ಮೇಲೆ? ಓಕೆ, ಯಾರ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ? ಯಾವ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಿನಗೆ?
ಅಂದ್ರೆ ಫ್ರೆಂಡ್ಸ್ ಇದ್ದಾರೆ ತುಂಬಾ ಜನ.
ತುಂಬಾ ಜನ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ಓಕೆ, ಸರಿ. ಆಗ ಅಪ್ಪ ಅಮ್ಮ ಏನ್ ಮಾಡ್ತಾ ಇದಾರೆ? ಕಾಣಿಸ್ತಾ ಇದಾರಾ ಅಪ್ಪ ಅಮ್ಮ ನಿನಗೆ?
ಅವರೆಲ್ಲ ಇದ್ದಾರೆ, ಮನೇಲಿ ಕೆಲ್ಸಕ್ಕೆ ಹೋಗ್ತಾರೆ.
ಓಕೆ, ಮನೇಲಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಅಳೋದೆಲ್ಲ ನಿಲ್ಸಿದಾರಲ್ವಾ ಅಪ್ಪ ಅಮ್ಮ? ಅಪ್ಪ ಅಮ್ಮನ್ ಭೇಟಿ ಆಗ್ತಾ ಇರ್ತೀಯ ಆಗಾಗ ನೀನು? ಆಗ್ತಾ ಇರ್ತೀಯಾ? ಬರ್ತಾ ಇರ್ತೀಯ ಕೆಳಗಡೆ ನೀನು? ಯಾರ ಜೊತೆ ಬರ್ತೀಯ ಕೆಳಗಡೆ ಅಪ್ಪ ಅಮ್ಮನ್ ಭೇಟಿ ಆಗೋದಕ್ಕೆ?
ಒಬ್ಳೆ ಬರ್ತೀನಿ.
ಒಬ್ಳೇ ಬರ್ತೀಯಾ? ಕಳ್ಸ್ಕೊಡ್ತಾರ ನಿನಗೆ? ಕಳ್ಸ್ಕೊಡ್ತಾರೆ. ಎಷ್ಟು ದಿನ ಇರ್ತೀಯ ಅಪ್ಪ ಅಮ್ಮನ ಹತ್ರ ಕೆಳಗಡೆ ಬಂದು?
ನೋಡ್ಕೊಂಡೆ ವಾಪಸ್ ಹೋಗ್ತೀನಿ.
ನೋಡ್ಕೊಂಡೆ ವಾಪಸ್ ಹೋಗ್ತೀಯಾ? ಯಾಕೆ ಜಾಸ್ತಿ ದಿನ ಇರಕ್ ಬಿಡಲ್ವಾ ನಿನ್ನ ಕೆಳಗಡೆ ಇಲ್ಲಿ ಅಪ್ಪ ಅಮ್ಮನ ಹತ್ರ?
ಇಲ್ಲ.
ಇಲ್ಲ. ಯಾರ್ ಕರ್ಕೊಂಡ್ ಬರ್ತಾರೆ ನಿನ್ನ ಜೊತೆಲಿ? ಯಾರಾದ್ರೂ ಬರ್ತಾರಾ ಅಥವಾ ನೀನ್ ಒಬ್ಳೇ ಬರೋದ?
ಅವ್ರು ಬರ್ತಾರೆ ಜೊತೆ ಒಬ್ರು.
ಜೊತೆಲಿ ಒಬ್ರು ಬರ್ತಾರಾ ಅಪ್ಪ ಅಮ್ಮನ್ ನೋಡ್ಕೊಂಡು ನೋಡ್ಕೊಂಡು ಹೋಗೋದಕ್ಕೆ? ತೋರ್ಸ್ಕೊಂಡು ಹೋಗ್ತಾರಾ ನಿನಗೆ ಬಂದು? Okay okay, very good. ನೋಡು, ಅಪ್ಪ ಅಮ್ಮನ್ ತೋರ್ಸ್ಕೊಂಡು ಹೋಗ್ತಾರೆ. ಆಗ ನಿನ್ಗೆ ಅಪ್ಪ ಅಮ್ಮನ್ ನೋಡಿದ ತಕ್ಷಣ ಖುಷಿ ಆಗತ್ತಾ? ಹ್ಞೂ, ಅಪ್ಪ ಅಮ್ಮ ಖುಷಿಯಾಗಿದ್ರೆ ಖುಷಿ ಆಗುತ್ತೆ ಅಲ್ವಾ? ಮತ್ತೆ ಅಪ್ಪ ಅಮ್ಮ ಒಂದ್ ವೇಳೆ ನಿನ್ನನ್ನ ನೆನೆಸಿ ಅಳ್ತಾ ಇದ್ರೆ?
ಅಪ್ಪ ಅಮ್ಮನ್ಗೆ ಮಾತಾಡ್ಸಿದ್ಯಾ ನಿನ್ ಮೇಲಿಂದ ಬಂದು ಒಂದಿನ ಆದ್ರೂ? ಮಾತಾಡಿದಾರ ಅಪ್ಪ ಅಮ್ಮ ನಿನ್ ಜೊತೆ? ಮಾತಾಡಿಲ್ವಾ? ಯಾಕೆ?
ನಾನ್ ಬಂದಿನಿ ಅಂತಾನೆ ಗೊತ್ತಿಲ್ಲ.
ಅವರಿಗೆ ನೀನ್ ಬಂದೀನಿ ಅಂತಾನೆ ಅವ್ರಿಗೆ ಗೊತ್ತಿಲ್ವಾ? ನೀನ್ ಆ ತರ ಏನಾದ್ರೂ ಮಾಡ್ಬೇಕಲ್ವಾ, ಗೊತ್ತು ಮಾಡ್ಬೇಕಲ್ವಾ ಅಪ್ಪ ಅಮ್ಮನಿಗೆ ನಾನ್ ಬಂದಿದ್ದೀನಿ ಅಂತ ಏನಾದ್ರೂ ಸೂಚನೆನ ಕೊಡ್ಬೇಕಲ್ವಾ ನೀನು?
ನಾನು ಹೇಳ್ತೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ ಅಂತ.
ಏನ್ ಮಾಡ್ತೀಯಾ? ಏನ್ ಹೇಳ್ತೀಯಾ?
ನಾನು ಇಲ್ಲೇ ಇದ್ದೀನಿ ನೋಡ್ರಿ ಅಂತ ಹೇಳ್ತೀನಿ.
ನಾನು ಇಲ್ಲೇ ಇದ್ದೀನಿ ನೋಡ್ರಿ ಅಂತ ಹೇಳ್ತೀಯಾ? ಮತ್ತೆ ಅವ್ರಿಗೆ ಗೊತ್ತೇ ಆಗಲ್ವಾ ಅದು? ಅವ್ರು ನೋಡೋದಿಲ್ವಾ ನಿನ್ನ? ಸರಿ, ಅವ್ರಿಗೆ ಗೊತ್ತಿಲ್ಲ ಅಲ್ವಾ ನೀನು ಶರೀರದಲ್ಲಿ ಇಲ್ಲ ಅಲ್ವಾ? ಶರೀರ ಬಿಟ್ಟು ಹೊರಗಡೆ ಇದೆಯಾ, ಅದಕ್ಕೆ ನೀನು ಅವ್ರ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ ಅಮ್ಮ? ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬಾರ್ದು. ನೀನ್ ಮಾತ್ರ ನೋಡ್ತಾ ಇದೀಯ ಅಲ್ವಾ, ಅವ್ರು ನಿನ್ ಕಣ್ಣಿಗೆ ಕಾಣಿಸ್ತಾರೆ. ಅವ್ರ ಕಣ್ಣಿಗೆ ನೀನು ಕಾಣಿಸ್ದೇ ಇದ್ರು ಪರವಾಗಿಲ್ಲ, ನಿನ್ ಕಣ್ಣಿಗೆ ಮಾತ್ರ ಎಲ್ಲಾನು ಕಾಣಿಸುತ್ತಲ್ವಾ ಅಮ್ಮ? ನೀನ್ ಜೀವಂತವಾಗೇ ಇದೀಯಾ ಅಲ್ವಾ? ಓಕೆ. ಇವಾಗ ಯಾರು ಕರ್ಕೊಂಡ್ ಬರ್ತಾರಲ್ಲ ಅವ್ರ ಜೊತೆನೆ ನೀನು ವಾಪಸ್ನು ಹೋಗ್ತೀಯ. ಓಕೆ, ಸರಿ. ಅಲ್ಲಿ ಒಟ್ಟಿನಲ್ಲಿ ನಿನಗೆ ಎಲ್ಲ ತಿನ್ನೋದಕ್ಕೂ ಸಿಗುತ್ತೆ, ಕುಡಿಯೋದಕ್ಕೂ ಸಿಗುತ್ತೆ, ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ದುಃಖದಲ್ಲಿದ್ದಾಗ ಮಾತ್ರ ನಿನಗೆ ದುಃಖ ಆಗತ್ತೆ. ಅದ್ ಹೇಗೆ ಅವ್ರ ದುಃಖ, ಅವ್ರು ಅಳೋದು, ಅವ್ರು ಅಳ್ತಾ ಸ್ಟಾರ್ಟ್ ಮಾಡಿದ್ರೆ ಅದ್ ನಿನಗೆ ಗೊತ್ತಾಗ್ಬಿಡುತ್ತಾ? ಅವ್ರು ಅಳೋದು ಸ್ಟಾರ್ಟ್ ಮಾಡಿದಾಗ ನಿನಗೆ ಹೇಗ್ ಗೊತ್ತಾಗುತ್ತೆ ಅದು?
ನಾನು ನೋಡ್ತೀನಲ್ಲ ಮನೆ ಹತ್ರನೇ, ನಾನು ಗೊತ್ತಾಗುತ್ತೆ.
ಅಲ್ಲಿಂದ ಮನೆ ಹತ್ರನೇ ನೋಡ್ತಾ ಇರ್ತೀಯಾ? ಆವಾಗ ನಿನಗ್ ಗೊತ್ತಾಗುತ್ತೆ. ಓಕೆ. ಅವರು ನಿನ್ನನ್ನ ನೋಡ್ಕೋತಾರಲ್ಲ ದೊಡ್ಡವರು, ಅವ್ರು ಹೇಳಲ್ವಾ ನಿನಗೆ ಏನಾದ್ರೂ ಸಮಾಧಾನ ಹೇಳಲ್ವಾ?
ಹೇಳ್ತಾರೆ.
ಹೇಳ್ತಾರೆ. ಏನಂತ ಹೇಳ್ತಾರೆ ಅವರು?
ಅವ್ರು ಚೆನ್ನಾಗಿರ್ತಾರೆ, ಚೆನ್ನಾಗಿ ನೋಡ್ಕೋಬೇಕೇನೋ ಅಂತ ಇಲ್ಲಿದ್ದಾರೆ.
ಓ, ಓಕೆ, ನೀನ್ ಇಲ್ಲಿಂದಾನೇ ಅವ್ರಿಗೆ ನೋಡ್ಕೋಬೇಕು, ಅವ್ರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾರಾ? ಹ್ಮ್ ಹ್ಮ್ ಓಕೆ, ಅವ್ರು ಚೆನ್ನಾಗಿರ್ತಾರೆ ನೋಡು, ಮುಂದೆ ಹೋಗಿ ಆದ್ರೂ ಅವ್ರ ಕೆಲ್ಸಕ್ಕೆ ಹೋಗ್ತಾ ಇದಾರೆ, ಚೆನ್ನಾಗಿರ್ತಾರೆ. ನಿನಗೇನ್ ಇಷ್ಟ ಅಮ್ಮ? ಅವ್ರು ಚೆನ್ನಾಗಿರ್ಬೇಕು ಅನ್ನೋದಿಷ್ಟನಾ ಅಥವಾ ಅಳ್ತಾನೆ ಇರ್ಬೇಕು ಅನ್ನೋದಿಷ್ಟನಾ?
ಅವ್ರು ಚೆನ್ನಾಗಿರ್ಬೇಕು.
ಅವ್ರು ಚೆನ್ನಾಗಿರ್ಬೇಕಾ? ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ಅಳ್ತಾ ಇರ್ಬಾರ್ದು ಅನ್ನೋದೇ ನಿನ್ನ ಆಸೆ ಅಲ್ವಾ? ಓಕೆ, ಅವ್ರು ನಗ್ನಗ್ತಾ ಇರ್ಬೇಕು, ಅಳ್ಬಾರ್ದು. ಆಗ ನೀನು ಚೆನ್ನಾಗಿ ನಿನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಕೂಡಿ ಆಟ ಆಡ್ತೀಯ, ಚೆನ್ನಾಗಿರ್ತೀಯ ಅಲ್ವಾ? ಓಕೆ, ಅವ್ರು ಚೆನ್ನಾಗಿರ್ತಾರಮ್ಮ.
ಸರಿ, ಅವ್ರು ಚೆನ್ನಾಗಿರ್ತಾರೆ. ನೀನು ಅಲ್ಲೇ ಇದೆಯಾ? ಇನ್ನೂ ಮೇಲೇನೆ ಇದೆಯಾ?
ಹಾ.
ಓಕೆ, ಸರಿ. ಒಟ್ಟಿನಲ್ಲಿ ನೀವು ಮಕ್ಕಳು ನಿಮ್ಗಿಂತ ಚಿಕ್ಕವರು, ನಿನ್ನ ವಯಸ್ಸಿನವರು, ನಿನ್ಕಿಂತ ದೊಡ್ಡ ಮಕ್ಕಳೆಲ್ಲ ಇರೋ ಜಾಗಕ್ಕೆ ನೀನು ಹೋಗಿದೀಯ.
ಹಾ.
ಅಲ್ಲಿ ನಿನ್ಗೆ ನೆಮ್ಮದಿ ಇದೆಯಾ ಅಮ್ಮ?
ಹಾ.
ನೆಮ್ಮದಿ ಇದೆಯಾ?
ಹಾ, ಇದೆ.
ಓಕೆ ಓಕೆ, ಸರಿ ಸರಿ. ಈಗ ನಿನ್ನ ಧ್ಯಾನವನ್ನ.